ನೋಡಿ, 2014ರಲ್ಲಿ ನಾನು ಅಧಿಕಾರಕ್ಕೆ ಬಂದಾಗ ಆಗ ಎಷ್ಟೋ ಜನ ಹೇಳ್ತಾ ಇದ್ರು, ಮೋದಿಗೆ ಒಂದು ರಾಜ್ಯನ ಬಿಟ್ಟು ಅವ್ರಿಗೆ ಏನು ಅನುಭವ ಇದೆ ಅಂತ. ಇಷ್ಟು ದೊಡ್ಡ ದೇಶ, ಇಷ್ಟೆಲ್ಲ ಜನರು, ಈ ಮೋದಿ ಏನ್ ಮಾಡ್ತಾನೆ ಅಂತಿದ್ರು, ಹೇಗೆ ಮಾಡ್ತಾನೆ ಅಂತಿದ್ರು. ಆಯ್ತು, ಗುಜರಾತ್ನ ಮುಂದುವರಿಸಿದಾಯ್ತು. ಆದ್ರೆ ಅವರೆಲ್ಲ ಆಮೇಲೆ ನೋಡಿದ್ರು, ವಿದೇಶ ನೀತಿಯನ್ನ ಇಟ್ಕೊಂಡು ದೊಡ್ಡ ದೊಡ್ಡ ಮಾತುಗಳೇ ಆಗ್ತಿತ್ತು. ಈಗ ಕೆಲವು ದಿನಗಳ ಹಿಂದೆ UAE ಮತ್ತೆ ಕತರ್ಗೆ ಹೋಗಿ ಬಂದಿದ್ದೀನಿ ನಾನು. ಎಷ್ಟೋ ದೇಶಗಳಲ್ಲಿ ನಮ್ಮ ಸಂಬಂಧ ಹೇಗೆ ಗಟ್ಟಿಯಾಗಿದೆ ಅಂದ್ರೆ ಇವತ್ತು ಇಡೀ ಪ್ರಪಂಚನೇ ಅದನ್ನು ನೋಡ್ತಾ ಇದೆ. ಇವತ್ತು ಪಶ್ಚಿಮ ಏಷ್ಯಾದ ದೇಶಗಳಲ್ಲಿ ನಮ್ಮ ಸಂಬಂಧ ಇಲ್ಲಿವರೆಗೂ ಅತ್ಯಂತ ಒಳ್ಳೆ ರೀತಿಯಲ್ಲೇ ಇದೆ. 2015ರಲ್ಲಿ ನಾನು ಮೊದಲನೇ ಸಲ UAEಗೆ ಹೋದಾಗ ನಿಮಗೆ ಆಶ್ಚರ್ಯ ಆಗತ್ತೆ, ನನಗೂ ಮುಂಚೆ 34 ವರ್ಷಗಳವರೆಗೂ ಈ ದೇಶದ ಯಾವ ಪ್ರಧಾನಮಂತ್ರಿನೂ ಅಲ್ಲಿಗೆ ಹೋಗಿರಲಿಲ್ಲ. ಯೋಚನೆ ಮಾಡಿ, ಯಾವ ಥರ ನಾವು ಆ ಪೂರ್ತಿ ಕ್ಷೇತ್ರವನ್ನ ಬಿಟ್ಟಿದ್ವಿ ಅಂತ. ಕಾಂಗ್ರೆಸ್ನ ಸರ್ಕಾರ ಇಡೀ ವೆಸ್ಟ್ ಏಷ್ಯಾವನ್ನ ಕೇವಲ ಪಾಕಿಸ್ತಾನದ ಸಂದರ್ಭದಲ್ಲಿ ಮಾತ್ರ ನೋಡ್ತಾ ಇತ್ತು. ಅವ್ರಿಗೆ ಭಾರತೀಯರ ಶಕ್ತಿ ಮತ್ತು ಅದರ ವಿಶ್ವಾಸದ ಮೇಲೆ ನಂಬಿಕೆನೇ ಇರಲಿಲ್ಲ. ಆದರೆ ಇಂದು ಭಾರತ ಅವರೆಲ್ಲರ ಹತ್ರ ಸಂಬಂಧದ ಹೊಸ ಅಧ್ಯಾಯ ಬರೀತಾ ಇದೆ. ಮೊದಲು ಏನು ಯೋಚನೆ ಮಾಡ್ತಿದ್ರು ಗೊತ್ತಾ? ತೈಲವನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ ಮತ್ತು ಇಲ್ಲಿಂದ ಕೆಲವು ಲೇಬರ್ಗಳನ್ನ ಕಳಿಸ್ತೀವಿ ಅವ್ರ ಹೊಟ್ಟೆಪಾಡಿಗೋಸ್ಕರ ಅಂತ. ಆದರೆ ಈಗ ಹಾಗಲ್ಲ. ಇಂದು ಟ್ರೇಡ್, ಟೆಕ್ನಾಲಜಿ, ಟೂರಿಸಂ ಈ ಥರ ಅನೇಕ ಕ್ಷೇತ್ರಗಳಲ್ಲಿ ನಮ್ಮ ಸಂಬಂಧ ಎಷ್ಟೋ ಗಟ್ಟಿಯಾಗಿದೆ. ನಾವು ಅದನ್ನು ಹಾಗೆ ಉಳಿಸ್ಕೋತೀವಿ ಕೂಡ. ಇಲ್ಲಿವರೆಗೂ ಅರಬ್ನ 5 ದೇಶಗಳು ನನ್ನನ್ನು ಅತ್ಯಂತ ಗೌರವದಿಂದ ಸ್ವಾಗತಿಸ್ತಾರೆ. ಈ ಒಂದು ಸನ್ಮಾನ ಮೋದಿದಲ್ಲ, 140 ಕೋಟಿ ಭಾರತೀಯರ ಸನ್ಮಾನ ಇದು. ಅಣ್ಣಂದಿರ, ಅಕ್ಕ ತಂಗಿಯರೇ, ವಿದೇಶ ನೀತಿಯ ಯಾವುದೇ ನಿಯಮಗಳೇ ಇದ್ರೂ ಅದು ವಿದೇಶಗಳ ಜೊತೆ ನಾವು ಮಾಡಿಕೊಂಡಿರುವಂಥ ನಿಯಮಗಳಾಗಿರುತ್ತೆ. ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷಗಳು ಎರಡೂ ಕೂಡ ಒಪ್ಕೊಳ್ಳುತ್ತೆ. ಭಾರತ ಸಶಕ್ತ ಆಗೋದ್ರಿಂದ ಪ್ರಪಂಚದಲ್ಲೇ ಶಕ್ತಿವಂತ ರಾಷ್ಟ್ರ ಆಗತ್ತೆ. ಇದನ್ನೀಗ ಇಡೀ ಪ್ರಪಂಚ ಒಪ್ಕೊಂಡಿದೆ. ಇವತ್ತು ಪ್ರತಿ ಮಹಾದ್ವೀಪದಲ್ಲಿ ಭಾರತವನ್ನ ಮೆರೆಸ್ತಾ ಇದೆ. ಭಾರತದ ತಾಕತ್ತು ಹೆಚ್ಚಾಗ್ತಾ ಇದೆ. ಪ್ರತಿ ದೇಶ ಭಾರತದ ಜೊತೆ ಉನ್ನತ ಸಂಬಂಧ ಇಟ್ಕೋಬೇಕು ಅಂತ ಕೈ ಜೋಡಿಸ್ತಾ ಇದೆ. ಇದೆಲ್ಲದರ ನಡುವೆ ಕೆಲವು ದೇಶಗಳು ನಮ್ಮ ಸರ್ಕಾರದ ಜೊತೆ ಮಾತಾಡಬೇಕು ಅಂತ ಇದೆ.
ನಿಮಗಿನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಚುನಾವಣೆ ಇನ್ನೇನು ಹತ್ರದಲ್ಲಿದೆ. ಆದರೆ ನನ್ನ ಹತ್ರ ಜುಲೈ, ಆಗಸ್ಟ್, ಸೆಪ್ಟೆಂಬರ್ದು ಡೇಟ್ಸ್ ಬ್ಲಾಕ್ ಆಗಿದೆ, ಇನ್ವಿಟೇಷನ್ ಕಳಿಸಿದ್ದಾರೆ. ಏನಿದ್ರ ಅರ್ಥ? ಇದರ ಅರ್ಥ ಏನು ಅಂದ್ರೆ, ಪ್ರಪಂಚದ ಬೇರೆ ದೇಶಗಳಲ್ಲೂ ಕೂಡ BJP ಸರ್ಕಾರದಿಂದ ಆಗ್ತಾ ಇರೋ ಕೆಲಸಗಳನ್ನ ನೋಡಿ ಪೂರ್ತಿ ಪ್ರಮಾಣವಾಗಿ ನಂಬಿಕೆ ಇಟ್ಟಿದ್ದಾರೆ. ಅವ್ರಿಗೂ ಚೆನ್ನಾಗಿ ಗೊತ್ತು, ಪ್ರಪಂಚದ ಎಲ್ಲ ದೇಶಗಳಿಗೂ ಗೊತ್ತು, ಪ್ರಪಂಚದ ಪ್ರತಿ ಶಕ್ತಿಗೂ ಗೊತ್ತಿದೆ, ಇಲ್ಲಿ ಗೆದ್ದು ಬರೋದೇ, ಇಲ್ಲಿ ಗೆದ್ದು ಬರೋದೇ.